ಎಷ್ಟೇ ಬಿಳಿ ಕೂದಲಾಗಿದ್ರೂ ಕೂಡ ಬುಡದಿಂದಲೇ ಕಪ್ಪು ಮಾಡುತ್ತೆ ಇವತ್ತಿನ manemaddu. ಹೌದು ಫ್ರೆಂಡ್ಸ್, ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸುವಂತಹ ಸೂಪರ್ ಆದಂಥ manemaddu ಇವತ್ತಿನದಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದನ್ನು ಅಪ್ಲೈ ಮಾಡ್ಬೋದು. ನಾವು ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಹೇರ್ ಡೈಯನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಉದುರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇನ್ನೂ ಹಲವಾರು ಸಮಸ್ಯೆಗಳು ಉಂಟಾಗತ್ತೆ. ಆದರೆ ಇವತ್ತು ಹೇಳುವಂತಹ ಮನೆಮದ್ದನ್ನು ನೀವು ಅಪ್ಲೈ ಮಾಡ್ತಾ ಬಂದರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಸಿಲ್ಕಿ ಆಗುತ್ತೆ, ಕೂದಲು ಬುಡದಿಂದಲೇ ಕಪ್ಪಾಗತ್ತೆ. ಈ ಮನೆಮದ್ದನ್ನು ಮಕ್ಕಳಿಂದ ಹಿಡಿದು ಪುರುಷರು, ಮಹಿಳೆಯರು, ವಯಸ್ಸಾದವರು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ನಾನು ವಿಡಿಯೋದಲ್ಲಿ ಎರಡು ರೀತಿಯ ಕೂದಲು ಕಪ್ಪಾಗಲಿಕ್ಕೆ ಹೇಳ್ತಾ ಇದ್ದೀನಿ. ಒಂದು ಇನ್ಸ್ಟೆಂಟಾಗಿ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು, ಜೊತೆಗೆ ಪರ್ಮನೆಂಟಾಗಿ ಕೂದಲು ಕಪ್ಪಾಗುವುದನ್ನು ಹೇಳ್ತೀನಿ. ಫಸ್ಟ್ ನಾವು ಪರ್ಮನೆಂಟಾಗಿ ಕೂದಲನ್ನು ಕಪ್ಪಾಗಿಸುವಂತಹ ವಿಧಾನವನ್ನು ನೋಡೋಣ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪನ್ನು ತಗೊಳ್ಬೇಕು. ಕರಿಬೇವಿನ ಸೊಪ್ಪಂತೂ ಮನೇಲಿ ಆರಾಮಾಗಿ ಸಿಗತ್ತೆ. ನಾವು ಯಾವಾಗಲೂ ಅಡುಗೆಗೆ ಇದನ್ನು ಉಪಯೋಗಿಸ್ತೀವಲ್ವಾ. ನಮಗೆ ಒಂದು ಬೌಲ್ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ನಾವು ತಗೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಬಾಡಿದೆ ನೋಡಿ, ಆ ರೀತಿ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಒಣಗಿದಂಥ ಕರಿಬೇವಿನ ಸೊಪ್ಪನ್ನು ತೊಗೊಳ್ಬೋದು, ಇಲ್ಲ ಫ್ರೆಶ್ ಆದಂಥ ಕರಿಬೇವಿನ ಸೊಪ್ಪನ್ನಾದರೂ ನೀವು ತೊಗೊಳ್ಬೋದು. ಇಲ್ಲಿ ಕರಿಬೇವಿನ ಸೊಪ್ಪನ್ನೇ ಯಾಕೆ ತೊಗೊಂಡಿದ್ದೀವಿ ಅಂದರೆ, ನಮ್ಮ ಕೂದಲು ವೈಟ್ ಆಗತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಅದರಲ್ಲೂ ಬಾಲನೆರೆ ಅಂತ ಹೇಳ್ತೀವಲ್ಲ, ಚಿಕ್ಕ ವಯಸ್ಸಿನಲ್ಲೇ ವೈಟ್ ಹೇರ್ ಆಗುತ್ತೆ, ಅಂಥವ್ರಿಗಂತೂ ಈ ಕರಿಬೇವಿನ ಸೊಪ್ಪು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ಕರಿಬೇವಿನ ಸೊಪ್ಪಿನಲ್ಲಿ ಒಂದು ಒಳ್ಳೆಯ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಜೊತೆಗೆ ವಿಟಮಿನ್ ಬಿ ಅಂಶ ಇದೆ. ಈ ಎಲ್ಲ ಅಂಶಗಳು ನಮ್ಮ ಸ್ಕ್ಯಾಲ್ಪಲ್ಲಿ ಮೆಲನಿನ್ ಪ್ರೊಡಕ್ಷನನ್ನು ಇಂಪ್ರೂವ್ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಇದರಿಂದ ಏನಾಗುತ್ತೆ, ನಮ್ಮ ಕೂದಲು ಬ್ಲ್ಯಾಕ್ ಆಗಿರುತ್ತಲ್ಲ, ನ್ಯಾಚುರಲ್ ಆಗಿರುತ್ತಲ್ಲ, ಹಾಗೆ ಇರುವಂತೆ ಮಾಡುತ್ತೆ. ಕೂದಲು ಯಾವಾಗಲೂ ಕಪ್ಪಿರಬೇಕಂದ್ರೆ ನಮ್ಮ ಸ್ಕ್ಯಾಲ್ಪಲ್ಲಿ ಮೆಲನಿನ್ ಪ್ರೊಡಕ್ಷನ್ ಉತ್ಪತ್ತಿ ಆಗ್ತಿರಬೇಕು. ಇದರಿಂದ ಏನಾಗುತ್ತೆ, ಕೂದಲು ಯಾವಾಗಲೂ ಕಪ್ಪಿರುತ್ತೆ. ಈಗಿನ ಪೊಲ್ಯೂಷನ್ ಮತ್ತು ನಮ್ಮ ಲೈಫ್ ಸ್ಟೈಲಿಂದ ಇಂತಹ ಎಲ್ಲ ಸಮಸ್ಯೆಗಳು ತುಂಬ ಜನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೆಲನಿನ್ ಪ್ರೊಡಕ್ಷನ್ ಹೆಚ್ಚಾಗಿ ಆಗ್ತಿಲ್ಲ, ಹಾಗಾಗಿ ಚಿಕ್ಕ ವಯಸ್ಸಿನಲ್ಲೇ ಗ್ರೇ ಹೇರ್ ಆಗುತ್ತೆ. ನಾವು ಈ ಕರಿಬೇವಿನ ಸೊಪ್ಪನ್ನು ಬಳಸೋದ್ರಿಂದ ಗ್ರೇ ಹೇರ್ ಆಗುವುದನ್ನು ನಾವು ತಡೆಗಟ್ಟಬಹುದು. ಹಿಂದೆಲ್ಲ ಇಂತಹ ಸಮಸ್ಯೆನೇ ಇರ್ತಿರಲಿಲ್ಲ, ಯಾಕಂದರೆ ಅವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ತಿದ್ರು, ಅವ್ರ ಲೈಫ್ ಸ್ಟೈಲ್ ಕೂಡ ತುಂಬ ಚೆನ್ನಾಗಿರ್ತಿತ್ತು, ಹಾಗಾಗಿ ವೈಟ್ ಹೇರ್ ಆಗ್ತಿರ್ಲಿಲ್ಲ. ಇವಾಗಂತೂ ಗೊತ್ತೇ ಇದೆಯಲ್ಲ. ಇವಾಗ ನೀವು ನೋಡ್ತಿದ್ರಲ್ಲ, ಕರಿಬೇವಿನ ಸೊಪ್ಪನ್ನು ನಾವು ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ನೋಡಿ, ಇವಾಗ ಫುಲ್ ಕಪ್ಪಾಗ್ತಾ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಸ್ಟವನ್ನು ಆಫ್ ಮಾಡಿಬಿಡೋಣ, ಯಾಕಂದರೆ ಕರಿಬೇವು ಸೊಪ್ಪು ಜಾಸ್ತಿ ಕಪ್ಪಾದರೆ ಅಲ್ಲಿ ಬೆಂಕಿ ಬಂದು ಬೂದಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಬಾಣಲಿ ಕೂಡ ಹೀಟ್ ಇರುತ್ತೆ, ಆ ಹೀಟಲ್ಲೇ ಕರಿಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿ. ಇವಾಗ ನಾವು ಒಂದು ನಿಮಿಷ ಹಾಗೆ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು hello friends, welcome to Geetha Samsara Santhe. ತುಂಬ ಜನ ನೀವು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಒಂದು ಒಳ್ಳೆ ಮನೆಮದ್ದನ್ನು ಹೇಳಿ, ಬಿಳಿ ಕೂದಲು ತುಂಬ ಆಗ್ತಾ ಇದೆ ಅಂತ ಹೇಳಿ. ನಿಮಗೋಸ್ಕರ ಇವತ್ತಿನ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟ್ ತಲುಪಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಬೇಕು ಫ್ರೆಂಡ್ಸ್.
ಇವಾಗ ನೀವು ನೋಡ್ತಿದ್ದೀರಲ್ಲ, ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿ ತಣ್ಣಗಾಗಿದೆ. ನಾವು ಕೈಯಿಂದನೇ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಅದು ಪುಡಿ ಫಾರ್ಮಲ್ಲಿ ಬರುತ್ತೆ ನೋಡಿ, ಈ ಥರ ಆಗುತ್ತೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಕೈಯಿಂದನೇ ನೀವು ಸ್ವಲ್ಪ ಲೈಟಾಗಿ ಪುಡಿ ಪುಡಿ ಮಾಡ್ಕೊಳ್ಳಿ. ಜಾಸ್ತಿ ಪ್ರಮಾಣದಲ್ಲಿದ್ದರೆ ನೀವು ಬೇಕಾದರೆ ಮಿಕ್ಸಿಗೆ ಹಾಕ್ಕೊಳ್ಬೋದು. ಈ ಪುಡಿಯನ್ನು ನೀವು ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿಟ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇವಾಗ ನಾವು ಗ್ರೇ ಹೇರನ್ನು ಬ್ಲ್ಯಾಕ್ ಮಾಡಲಿಕ್ಕೆ ಈ ಕರಿ ಲೀವ್ಸ್ ಪೌಡರ್ನ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದೂವರೆ ಸ್ಪೂನ್ ಆಗುವಷ್ಟು ಕರಿಬೇವಿನ ಸೊಪ್ಪಿನ ಪುಡಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಮೊಸರನ್ನು ಸೇರಿಸೋಣ. ಮೊಸರು ಕೂಡ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಮೊಸರು ನಮ್ಮ ಸ್ಕ್ಯಾಲ್ಪಲ್ಲಿ ಮಾಯ್ಶ್ಚರೈಸ್ ಇರುವ ಹಾಗೆ ಮಾಡುತ್ತೆ. ಈ ಮೊಸರಿನಲ್ಲಿ ಬಿ ಫೈವ್ ಅಂಶ ಇದೆ, ಜೊತೆಗೆ ಒಂದು ರೀತಿಯ ಆ್ಯಸಿಡ್ ಇದೆಯಲ್ಲ, ಅದು ಕೂದಲು ದಟ್ಟವಾಗಿ ಬೆಳಿಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಕೂದಲ ಡೆನ್ಸಿಟಿನ ಇಂಪ್ರೂವ್ ಮಾಡಲಿಕ್ಕೆ ಕೂಡ ಮೊಸರಿನಲ್ಲಿರುವ ಪ್ರೋಟೀನ್ ಅಂಶ ತುಂಬಾ ಒಳ್ಳೆಯದು. ಇವೆರಡನ್ನು ನಾವು ಮಿಕ್ಸ್ ಮಾಡಿ ನಮ್ಮ ಕೂದಲಿಗೆ ಅಪ್ಲೈ ಮಾಡಿದಾಗ ನಮ್ಮ ಹೇರ್ ರೂಟ್ಸ್ ಇದರಲ್ಲಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳ ಅಬ್ಸರ್ವೇಷನನ್ನು ತುಂಬ ಚೆನ್ನಾಗಿ ಮಾಡುತ್ತೆ. ಜೊತೆಗೆ ಹೇರ್ ಗ್ರೋತನ್ನು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದರಿಂದ ಹೇರ್ ಫಾಲ್ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಿಕ್ಸ್ ಆದಂಥ ಪೇಸ್ಟನ್ನು ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೇಕು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ರೆಡಿ ಆಯಿತು. ಇದನ್ನು ನೀವು ಡೈರೆಕ್ಟಾಗಿ ನಿಮ್ಮ ಕೂದಲು ತುಂಬಾ ಕ್ಲೀನ್ ಇರಬೇಕು, ತಲೆ ವಾಶ್ ಮಾಡಿದ ತಕ್ಷಣ ಇದನ್ನು ಅಪ್ಲೈ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಈ ಕರಿ ಲೀವ್ಸ್ ಪೌಡರಿಗೆ ಮೊಸರನ್ನಾದರೂ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಅಲ್ವೇರಾ ಜೆಲ್ಲನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಆದಷ್ಟು ಮನೇಲಿರುವಂಥ ಫ್ರೆಶ್ ಅಲ್ವೇರವನ್ನು ತೊಗೊಂಡು ಅದಕ್ಕೆ ಈ ಕರ್ಬೇವಿನ ಸೊಪ್ಪನ್ನು, ಅಂದರೆ ಕರಿಬೇವಿನ ಸೊಪ್ಪಿನ ಪುಡಿಯನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಕೆಲವರಿಗೆ ಈ ಅಲ್ವೇರಾ ಸೂಟ್ ಆಗೋದಿಲ್ಲ, ಕೆಲವರಿಗೆ ತಲೆಯಲ್ಲಿ ಇಚ್ಚಿಂಗ್ ಆಗತ್ತೆ ಅಂತ ಹೇಳ್ತಾರೆ. ಅಂಥವ್ರು ಬೇಡ, ಅಂಥವ್ರು ಮೊಸರನ್ನ ಉಪಯೋಗಿಸಿ ಈ ಪೌಡರ್ನ ಯೂಸ್ ಮಾಡ್ಕೊಳ್ಬೋದು. ಒಂದು ವೇಳೆ ಅವರಿಗೆ ಅಲ್ವೇರಾ ಸೂಟ್ ಆದರೆ ಅಲ್ವೇರಾ ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನೋಡಿ, ನೀವು ಈ ಕರಿಬೇವಿನ ಸೊಪ್ಪಿನ ಪೌಡ್ರನ್ನ ಒಂದು ಸಲ ನೀವು ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಇಟ್ಕೊಳ್ಬೋದು, ಅದೇನು ಹಾಳಾಗೋದಿಲ್ಲ. ಒಂದು ಸಲ ಜಾಸ್ತಿ ಮಾಡಿಟ್ಕೊಳ್ಳಿ. ಇವಾಗ ಈ manemaddu ನ್ನು ನಾವು ಹೇಗೆ ಅಪ್ಲೈ ಮಾಡಬೇಕು ಮತ್ತು ಇದನ್ನು ಎಷ್ಟು ದಿವಸ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ನೋಡಿ. ನೀವು ಈ manemaddu ನ್ನು ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಲೇಬೇಕು. ಅಂದರೆ ಕೂದಲಿನ ಬುಡದಲ್ಲಿ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದು ವೇಳೆ ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ವೈಟ್ ಹೇರ್ ಆಗಿದ್ದರೆ ಕೂದಲ ಬುಡದಿಂದಲೇ ಕಪ್ಪು ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ವೈಟ್ ಹೇರ್ ಇರೋದು ಬ್ಲ್ಯಾಕ್ ಹೇರಿಗೆ ಟರ್ನ್ ಆಗುತ್ತೆ. ನೋಡಿ, ಈ ರೀತಿ ನೀವು ಒಂದು ಬ್ರಷ್ ಸಹಾಯದಿಂದ ನೀಟಾಗಿ ನಿಮ್ಮ ತಲೆಗೆ ಈ ಪೇಸ್ಟನ್ನು ಅಪ್ಲೈ ಮಾಡ್ಕೊಳ್ಳಿ. ಈ manemaddu ನ್ನು ನೀವು ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಲೇಬೇಕು. ಯಾಕಂದರೆ ಕೂದಲಿಗೆ ಅವಶ್ಯಕವಾಗಿರುವಂಥ ಮೆಲಾನಿನ್ ಪ್ರೊಡಕ್ಷನ್ನಿಗೆ ಇದು ತುಂಬಾ ಉಪಯೋಗ. ಹಾಗಾಗಿ ಈ manemaddu ನ್ನು ನೀವು ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಬಿಟ್ಟು ಹೇರ್ ವಾಶನ್ನು ಮಾಡ್ಕೊಳ್ಳಿ. ಚಿಕ್ಕ ವಯಸ್ಸಿನ ಮಕ್ಕಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಅಂದರೆ ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳಲ್ಲಿ ಗ್ರೇ ಹೇರ್ ಆಗ್ತಿರುತ್ತಲ್ಲ, ಅವರಿಗೆ ನೀವು ಇವಾಗಿಂದನೇ ಈ manemaddu ನ್ನು ಅಪ್ಲೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ರಿಸಲ್ಟ್ ಸಿಗುತ್ತೆ.
ನೀವು ಕೇಳ್ತೀರಾ ಇದನ್ನು ಎಷ್ಟು ದಿವಸ ಅಪ್ಲೈ ಮಾಡಬೇಕು ಅಂತೇಳಿ. ಒಂದು ತಿಂಗಳು ಅಪ್ಲೈ ಮಾಡಿ ನೋಡಿ ಎಷ್ಟು ಬೇಗ ನಿಮ್ಮ ಕೂದಲು ವೈಟಿಂದ ಬ್ಲ್ಯಾಕಿಗೆ ಟರ್ನ್ ಆಗತ್ತೆ ಅಂತ ಹೇಳಿ. ಇನ್ನು ಈ ಪೌಡರ್ನ ನಾವು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು ಅಂದರೆ, ನಾವು ಫಂಕ್ಷನಿಗೆ ಪಾರ್ಟಿಗೆ ಹೋಗ್ತಾ ಇರ್ತೀವಿ, ಸ್ವಲ್ಪ ನಮಗೆ ಫ್ರಂಟಲ್ಲಿ ವೈಟ್ ಹೇರ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ನಾವು ಕವರಪ್ ಮಾಡ್ಕೊಳ್ಬೇಕು ಅಂದರೆ ಈ ಪೌಡರ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದು ಹೇಗೆ ಅಂತ ಅಂದರೆ, ಇವಾಗ ನೋಡಿ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಕರಿಬೇವಿನ ಸೊಪ್ಪಿನ ಪೌಡ್ರನ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಅಲ್ವೇರಾ ಜೆಲ್ಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ಪುಡಿಯನ್ನು ಮಿಕ್ಸ್ ಮಾಡಲಿಕ್ಕಷ್ಟೇ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಒಂದು ವೇಳೆ ನಿಮಗೆ ಈ ಥರ ಅಲ್ವೇರಾ ಜೆಲ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಅಲ್ವೇರಾ ಇದ್ದರೂ ಕೂಡ ಅದನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಇದಕ್ಕೆ ವ್ಯಾಸ್ಲಿನ್ ಇದ್ದರೂ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಬೇಗ ನ್ಯಾಚುರಲ್ ಆದಂಥ ಇನ್ಸ್ಟೆಂಟ್ ಹೇರ್ ಡೈ ರೆಡಿ ಆಯಿತು ಅಂತ ಹೇಳಿ. ಇವಾಗ ಇದನ್ನು ನೀವು ಎಲ್ಲಿ ನಿಮಗೆ ವೈಟ್ ಹೇರ್ ಕಾಣಿಸ್ತಾ ಇದೆ, ಫ್ರಂಟಲ್ಲಿ ಫೋರ್ಹೆಡಲ್ಲೆಲ್ಲ ಕಾಣಿಸ್ತಾ ಇರುತ್ತಲ್ಲ ಕಿವಿ ಹತ್ರ, ಅಲ್ಲಿ ನೀಟಾಗಿ ನೀವು ನಿಮ್ಮ ಕೈಯಿಂದನಾದರೂ ಅಪ್ಲೈ ಮಾಡ್ಕೊಳ್ಬೋದು, ಇಲ್ಲ ಬ್ರಷ್ ಇದ್ದರೆ ಅದರಿಂದನಾದರೂ ಅಪ್ಲೈ ಮಾಡ್ಕೊಳ್ಬೋದು. ನೀವು ಅಪ್ಲೈ ಮಾಡಿ ಒಂದು ಮಿನಿಟ್ ಒಳಗೆ ಅದು ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ಯಾವುದೇ ಡ್ರೆಸ್ಸಿಗಾಗಲಿ ಅದಕ್ಕೂ ಅಂಟೋಲ್ಲ, ಆದರೆ ಹೇರ್ ವಾಶ್ ಮಾಡಿದ್ರೆ ಮಾತ್ರ ಹೋಗುತ್ತೆ. ಹಾಗಾಗಿ ನಿಮಗೆ ಇನ್ಸ್ಟೆಂಟ್ ಹೇರ್ ಡೈ ಬೇಕು ಅಂದರೆ ಈ ಮೆಥಡಲ್ಲಿ ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅದ್ಭುತವಾದಂಥ manemaddu ಮಾಡೋದ್ರಿಂದ ಬಿಳಿ ಕೂದಲನ್ನು ಆರಾಮಾಗಿ ಕಪ್ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.